ಎಲ್ಲರಿಗೂ ನಮಸ್ಕಾರ. ನಮ್ಮ magadi ತಾಲೂಕಿನಲ್ಲಿರುವಂತಹ ಸುಮಾರು 700 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆಂದು ಭೇಟಿ ಕೊಡೋಣ. ಹಾಗೆ ಈ ದೇವಸ್ಥಾನದಲ್ಲಿ ಮೂಲ ಶ್ರೀ ನರಸಿಂಹಸ್ವಾಮಿ ದೇವರು. ಹಾಗೆ ಈ ದೇವಸ್ಥಾನಕ್ಕಿರುವಂತಹ ಹೆಸರು ಗುಡ್ಡದ ರಂಗನಾಥ ಸ್ವಾಮಿ. ಆದರೆ ಇಲ್ಲಿ ಪೂಜೆಗೆ ಒಳಪಡುತ್ತಿರುವುದು ಶ್ರೀ ಆಂಜನೇಯ ಸ್ವಾಮಿ. ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಅರ್ಚಕರಿಂದಲೇ ತಿಳಿದುಕೊಳ್ಳೋಣ. ಇದು ನೆಲೆಯಾಗಿರುವುದು magadi ತಾಲೂಕಿನಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿರುವಂತಹ ಮಾದಿಗೊಂಡನಹಳ್ಳಿ.
ಇದು ಸುಮಾರು 700 ವರ್ಷದ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಕ್ಷೇತ್ರ. ಈ 700 ವರ್ಷದ ಹಿಂದೆ ಈ ಕ್ಷೇತ್ರದಲ್ಲಿ ಇದ್ದಿದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವನ್ನ ನವಾಬರ ಆಳ್ವಿಕೆಯನ್ನು ಮಾಡುವಂತ ಸಂದರ್ಭ, ಭಾರತಕ್ಕೆ ಇಸ್ಲಾಮಿಕ್ ಬಂದಂತ ಕಾಲದಲ್ಲಿ ಈ ಹಿಂದೆ ಇದ್ದಂತ 700 ವರ್ಷ ಹಿಂದೆ ಇದ್ದಂತ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನ ಸಂಪೂರ್ಣವಾಗಿ ನೆಲಸಮ ಮಾಡ್ತಾರೆ. ಅದಾದ ಮೇಲೆ ಇಲ್ಲಿ ದೇವಾಲಯ ಇಲ್ಲ, ಮತ್ತೆ ದೇವರ ಆರಾಧನೆ ಮಾಡ್ಲಿಕ್ಕೆ ದೇವರ ಮೂರ್ತಿಗಳಾಗ್ಲಿ ವಿಗ್ರಹ ಆಗ್ಲಿ ಯಾವುದೂ ಇಲ್ಲ, ಎಲ್ಲವನ್ನು ಧ್ವಂಸ ಮಾಡಿ ಬರೀ ಖಾಲಿ ಜಾಗವನ್ನ ಬಿಟ್ಟು ಹೋಗ್ತಾರೆ. ಇದಾಗಿ ಕೆಲವು ವರ್ಷ ಕಳೆದ ಮೇಲೆ ಇಲ್ಲಿನ ಭಕ್ತಾದಿಗಳ ಸಂಖ್ಯೆ ಬೆಳೆದು ಅವರು ಈ ಕ್ಷೇತ್ರದಲ್ಲಿ ಒಂದು ಅಷ್ಟಮಂಗಳ ಪ್ರಶ್ನೆಯನ್ನು ಇಡ್ತಾರೆ. ಅದರಲ್ಲಿ ಸ್ವಾಮಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ನಾನು ಸ್ವಯಂಭೂ ಆಗಿ ನೆಲೆಸಿದ್ದೇನೆ, ನನಗೆ ದೇವಸ್ಥಾನ ಇಲ್ಲದೆ ಇರ್ಬೋದು, ಮೂಲ ವಿಗ್ರಹ ಇಲ್ಲದೆ ಇರ್ಬೋದು, ಆದ್ರೆ ನನ್ನ ಶಕ್ತಿ ದೇವಸ್ಥಾನದ ಧ್ವಜಸ್ತಂಭದಲ್ಲಿ, ಅಂದ್ರೆ ಗರುಡಗಂಬ ಅಂತ ನಾವೇನ್ ಹೇಳ್ತೀವಿ, ಆ ಗರುಡಗಂಬದಲ್ಲಿ ನೆಲೆಸಿದ್ದೇನೆ. ಅಲ್ಲಿ ನೀವು ದೇವಸ್ಥಾನವನ್ನ ಕಟ್ಟಿ ಪೂಜೆ ಪುನಸ್ಕಾರಾದಿಗಳನ್ನ ಮಾಡಿ ಅಂತ ಹೇಳಿ ಆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಬರುತ್ತೆ. ಅದೇ ರೀತಿ ಆಗಿನ ಕಾಲದ ಭಕ್ತಾದಿಗಳೆಲ್ಲರೂ ಸೇರಿ ನೀವೀಗೇನು ನೋಡ್ತಾ ಇದ್ದೀರಿ, ಆಂಜನೇಯ ಸ್ವಾಮಿ ಇದ್ದಾರೆ. ಈ ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು ಹಳೆ ದೇವಸ್ಥಾನದ ಗರುಡಗಂಬ. ಆ ಗರುಡಗಂಬಕ್ಕೆ ದೇವಸ್ಥಾನವನ್ನ ಕಟ್ಟಿಕೊಂಡು ಪೂಜೆಯನ್ನ ಮಾಡ್ಕೊಂಡು ಬರ್ತಾರೆ. ಈ ರೀತಿ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಬರುವಂತ ಸಂದರ್ಭದಲ್ಲಿ ಮತ್ತೆ ಟಿಪ್ಪು ಸುಲ್ತಾನ್ ಈ magadi ಪ್ರಾಂತ್ಯಕ್ಕೆ ಬರ್ತಾನೆ. ಆ ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಭಕ್ತಾದಿಗಳು ದೇವಸ್ಥಾನವನ್ನ ಮತ್ತೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಅಂತ ಇದ್ದಿದ್ದ ಹೆಸರನ್ನ ಗುಡ್ಡದ ರಂಗನಾಥ ಸ್ವಾಮಿ ಅಂತ ಬದಲಾಯಿಸ್ತಾರೆ. ಈ ಬದಲಾವಣೆ ಮಾಡೋದಕ್ಕೆ ಬಲವಾದಂತ ಕಾರಣ ಒಂದಿರುತ್ತೆ. ಈ ಟಿಪ್ಪು ಸುಲ್ತಾನ್ ಇರ್ತಕ್ಕಂಥದ್ದು ಶ್ರೀರಂಗಪಟ್ಟಣದಲ್ಲಿ, ಅವನ ಅರಮನೆ ಎಲ್ಲ ಇರ್ತಕ್ಕಂಥದ್ದು.
ಅಲ್ಲಿ ಅವನ ಪಟ್ಟದ ಆನೆ ಕಣ್ಣು ಕಳ್ಕೊಳ್ಳುತ್ತೆ. ಆ ಪಟ್ಟದ ಆನೆಗೆ ಕಣ್ಣು ಕಾಣದೇ ಇರೋ ತರ ಆಗುತ್ತೆ. ಆಗ ಅಲ್ಲಿ ಸ್ಥಳೀಕರು ಹೇಳ್ತಾರೆ, ನೀನು ರಂಗನಾಥ ಸ್ವಾಮಿಯವರ ಒಂದು ಕ್ಷೇತ್ರದಲ್ಲಿ ಆಳ್ವಿಕೆಯನ್ನು ಮಾಡ್ತಿದ್ಯಾ, ನಿನ್ನ ಅರಮನೆ ಅಲ್ಲಿದೆ, ಹಾಗಾಗಿ ಸ್ವಾಮಿಗೆ ಏನಾದ್ರೂ ಒಂದು ಸೇವೆಯನ್ನ ಮಾಡಿಸು, ನಿನ್ನ ಪಟ್ಟದ ಆನೆಗೆ ಕಣ್ಣು ಬರುತ್ತೆ ಅಂತ. ಅದೇ ರೀತಿ ಆ ಟಿಪ್ಪು ಸುಲ್ತಾನ್ ಏನ್ ಮಾಡ್ತಾನೆ, ಆ ಸ್ವಾಮಿಗೆ ರಂಗನಾಥ ಸ್ವಾಮಿಯವರಿಗೆ ಒಂದು ಸೇವೆಯನ್ನ ಮಾಡಿಸ್ತಾನೆ. ಆಗ ಆ ಪಟ್ಟದ ಆನೆಗೆ ಕಣ್ಣು ಬರುತ್ತೆ. ಆಗ ಅವನಿಗೆ ಒಂದು ನಂಬಿಕೆ ಉಂಟಾಗುತ್ತೆ, ಹಿಂದೂಗಳಲ್ಲಿ ದೇವರು ದೇವಸ್ಥಾನ ಅಂತ ಹೇಳಿದ್ರೆ ಅದು ರಂಗನಾಥ ಸ್ವಾಮಿ ಮಾತ್ರ, ಬೇರೆ ಯಾವುದು ದೇವಸ್ಥಾನ ಅಲ್ಲ, ದೇವರಲ್ಲ ಅಂತ ಹೇಳಿ ಆತ ಒಂದು ಮೂಢನಂಬಿಕೆಯಲ್ಲಿರ್ತಾನೆ. ಎಲ್ಲೇ ಹೋದ್ರೂ ಸಹ ರಂಗನಾಥ ಸ್ವಾಮಿ ದೇವಸ್ಥಾನ ಅಂದ್ರೆ ಅದನ್ನೇನು ಮಾಡಲ್ಲ. ಬೇರೆ ದೇವಸ್ಥಾನ ಯಾವ್ದಾದ್ರು ಬೇರೆ ದೇವಸ್ಥಾನಗಳಿದ್ರೆ ಅದನ್ನ ಒಡೆದಾಕೋದು, ಅಲ್ಲಿ ಲೂಟಿ ಮಾಡೋದು, ಅಲ್ಲಿರ್ತಕ್ಕಂತಹ ಒಡವೆ ವಸ್ತ್ರ ಮತ್ತೆ ಹಣಗಳನ್ನ ಕಳವು ಮಾಡ್ಕೊಂಡು ಹೋಗೋದು, ಈ ರೀತಿ ಮಾಡ್ತಾ ಇರ್ತಾನೆ. ಅದನ್ನ ತಿಳ್ಕೊಂಡಂತ ಇಲ್ಲಿನ ಭಕ್ತಾದಿಗಳೇನ್ ಮಾಡ್ತಾರೆ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಇರೋದನ್ನ ಗುಡ್ಡದ ರಂಗನಾಥ ಅಂತ ಬದಲಾವಣೆ ಮಾಡ್ತಾರೆ. ಹಾಗಾಗಿ ಆ ಕಾಲದಿಂದ ಈಗಿನ ಕಾಲದವರೆಗೂ ಸ್ವಾಮಿಗೆ ಅದೇ ಹೆಸರಲ್ಲಿ ಪೂಜೆಗಳು ಪುನಸ್ಕಾರಗಳು ನಡ್ಕೊಂಡು ಬರ್ತಾ ಇದೆ. ಆದ್ರೆ ನಾವು ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳೆಲ್ಲವೂ ಹೆಸರಲ್ಲಿ ನಾವು ರಂಗನಾಥ ಅಂತ ಕರೆದ್ರು, ಪೂಜೆ ಮಾಡುವಾಗ ವಿಗ್ರಹಕ್ಕೆ ಆಂಜನೇಯ ಸ್ವಾಮಿಗೆ ಮಾಡಿದ್ರು, ನಾವು ಮೂಲ ಶಕ್ತಿ ಯಾವುದು ಅಂತ ಹೇಳಿದ್ರೆ ಇಲ್ಲಿ ನರಸಿಂಹಸ್ವಾಮಿಯವರೇ. ಆ ನರಸಿಂಹಸ್ವಾಮಿಯವರಿಗೆ ಎಲ್ಲ ಪೂಜೆ ಪುನಸ್ಕಾರ ಪ್ರಾರ್ಥನೆಗಳು ಎಲ್ಲವೂ ಸಲ್ಲತ್ತೆ. ಹಾಗಾಗಿ ಅನಾದಿ ಕಾಲದಿಂದಲೂ ಈಗಿನವರೆಗೂ ಇದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಈಗ ಎಲ್ಲಾ ಭಕ್ತಾದಿಗಳು ಕೈ ಜೋಡಿಸಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ಸೇವಾನ್ಯಾಸ ಅಂತೇಳಿ ಒಂದು ಟ್ರಸ್ಟ್ ಅನ್ನು ಮಾಡ್ಕೊಂಡು ಆ ಟ್ರಸ್ಟಿನ ಮುಖಾಂತರ ಭಕ್ತಾದಿಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಕ್ಷೇತ್ರವನ್ನ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಈಗ ರಾಜಗೋಪುರ ಸಿದ್ಧ ಆಗಿ ಅದು ಲೋಕಾರ್ಪಣೆಗೊಂಡಿದೆ. ಇನ್ನು ಮೂಲ ದೇವಾಲಯಕ್ಕೆ ಶಿಲಾನ್ಯಾಸವನ್ನು ಮಾಡಿ ಅದಕ್ಕೆ ಹೊಸ ರೂಪವನ್ನು ಕೊಡುವಂತಹ ಒಂದು ಕಾರ್ಯಕ್ಕೆ ಈ ದಿವಸ ಕೈ ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರದ ಮಹಿಮೆ ಬಹಳ ಅಪಾರವಾಗಿರುತ್ತೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ವಾಮಿ ಅನೇಕ ರೀತಿಯಲ್ಲಿ ಒಳ್ಳೆಯದನ್ನ ಮಾಡಿದ್ದಾರೆ. ಇಲ್ಲಿ ಬಂದು ಹರಕೆಯನ್ನ ಮಾಡ್ಕೊಂಡ್ರೆ ಅವ್ರಿಗೆ ಅವ್ರೇನ್ ಅನ್ಕೊಂಡಿರ್ತಾರೆ ಆ ಕೆಲಸ ಕೈಗೂಡುತ್ತೆ. ಹಾಗಾಗಿ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸೇರ್ತಾರೆ. ಇನ್ನು ವರ್ಷದಲ್ಲಿ ಸಂಕ್ರಾಂತಿ ದಿವಸ ಇಲ್ಲಿ ಜಾತ್ರೆ ನಡೆಯುತ್ತೆ. 101 ಸೇವೆ ಅಂತೇಳಿ ವಿಶೇಷವಾದಂತಹ ಪೂಜೆ ಆರಾಧನೆಗಳಿರುತ್ತೆ. ಮತ್ತು ಶ್ರಾವಣ ಮಾಸದಲ್ಲಿ 4 ಶನಿವಾರಗಳು ವಿಶೇಷ ಪೂಜೆ ಮತ್ತು ನಾಲ್ಕನೇ ಕೊನೆಯ ಶ್ರಾವಣ ಶನಿವಾರದಲ್ಲಿ ಕಲ್ಯಾಣೋತ್ಸವ ಸೇವೆ ಇರುತ್ತೆ. ಮತ್ತು ಯುಗಾದಿ ಕಳೆದು ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಸ್ವಾಮಿಯವರಿಗೆ ಜಾತ್ರೆ ನಡೆಯುತ್ತೆ. ಸೋಮವಾರ ಕ್ಷೇತ್ರ ದೇವತೆ ಕರಡಿಗುಚ್ಚಮ್ಮ ಜಾತ್ರೆ ಆದ್ರೆ, ಬುಧವಾರ, ಗುರುವಾರ ರಂಗನಾಥ ಸ್ವಾಮಿಯವರ ಉತ್ಸವಗಳು, ಜಾತ್ರೆಗಳು, ಪಲ್ಲಕ್ಕಿ ಉತ್ಸವ ಎಲ್ಲವೂ ಸಾಂಗೋಪಾಂಗವಾಗಿ ನೆರವೇರುತ್ತೆ. ಎಲ್ಲಾ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರ ಆಗಬೇಕಾಗಿ ಕೋರ್ತೇವೆ.